ಶರಾವತಿ ಸಂತ್ರಸ್ತರ ಪರವಾಗಿ ನಮ್ಮ ಸರ್ಕಾರವಿದೆ. ಹಂತ ಹಂತವಾಗಿ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತದೆ. ಇವತ್ತು ರೈತರ ಪರವಾಗಿರುವುದು ಕಾಂಗ್ರೆಸ್ ಸರ್ಕಾರ ಎಂದು ಶಾಲಾ ಶಿಕ್ಷಣ ಮತ್ತು ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ madhu bangarappa ಕುವೆಂಪು ವಿಶ್ವವಿದ್ಯಾನಿಲಯ 34ನೇ ಘಟಿಕೋತ್ಸವಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಪತ್ರಕರ್ತರಿಗೆ ವಿಷಯ ತಿಳಿಸಿದ್ದಾರೆ.
ಆಫೀಸರ್ಸಿಗೆ ಮೊನ್ನೆನೂ ಮಾತಾಡಿದ್ದೆ, ನಿನ್ನೆನೂ ಅಷ್ಟೇ ಅವರು ಹಿಂಗಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ನಾ ಅಡ್ವೊಕೇಟ್ ಜನರಲ್ ಅವ್ರಿಗೂ ಮಾತಾಡಿದ್ದೀನಿ. ಅಡ್ವೊಕೇಟ್ ಜನರಲ್ ಅವರು ಮತ್ತೆ ಈಗೇನೋ ಬೇಗ ಬರುತ್ತಂತೆ. ಅದು ನಾನು ಭಾಳ ಫಾಸ್ಟ್ ಪ್ರೊಸೀಡಿಂಗ್ಸಿಗೆ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ಈಗ ಎಲ್ಲರೂ ಭಾಷಣ ಹೊಡಿತಾರೆ ಈಗ ಬೇರೆ ಬೇರೆ ಕಡೆಗೆ, ಏನಂದರೆ ಶರಾವತಿಗೆ ಭಾಳ ಹೋರಾಟ ಮಾಡಿಬಿಟ್ಟಿದ್ದೀವಿ, ಹೋರಾಟ ಮಾಡಿದ್ದೀವಿ ಅಂಥೇಳಿ. ನಾನು ಅದನ್ನು ಏನೂ ಹೇಳೋದಕ್ಕೆ ಹೋಗೋದಿಲ್ಲ. ಜವಾಬ್ದಾರಿ ಶರಾವತಿ ಸಂತ್ರಸ್ತರ ಪರವಾಗಿ ನಮ್ಮ ಸರ್ಕಾರ ಇರುತ್ತೆ ಅಂಥೇಳಿ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಮಾನ್ಯ DK Shivakumar ಅವರು ಹೇಳಿದ್ದಾರೆ. ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚೆ ಇಲ್ಲೇ ಬಂದು ಶಿವಮೊಗ್ಗದಲ್ಲಿ ಹೇಳಿ ಹೋಗಿದ್ದಾರೆ. ಅದನ್ನೇ ನಾನು ಕೂಡ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪರವಾಗಿರ್ತದೆ ಶರಾವತಿ ಸಂತ್ರಸ್ತರು ಮತ್ತು ಯಾರ್ಯಾರು ನಮ್ಮ ಈ ಡ್ಯಾಮಲ್ಲಿ ಮುಳುಗಡೆಗೆ ಬೇರೆ ಬೇರೆ ಯೋಜನೆಗಳಲ್ಲಿ ಇದ್ದಾರೆ, ಅವರಿಗೆಲ್ಲ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ನೀವು ಕೂಡ ನೋಡ್ತಾ ಇದ್ದೀರಿ. ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡಬೇಕು. ಯಾಕೆಂದರೆ ಸೆಂಟ್ರಲ್ ಗೌರ್ಮೆಂಟ್ ಇದೆ, ನ್ಯಾಯಾಲಯ ಇದೆ, ಇದನ್ನೆಲ್ಲದನ್ನು ಕೂಡ ಹುಷಾರ ಮಾಡಬೇಕಾಗತ್ತೆ. ಆದರೆ ಇದು ಪಾಪದ ಕೂಡ ಯಾರ್ದು ಅಂದರೆ ರಾಘವೇಂದ್ರ ಅವ್ರದ್ದು ಮತ್ತು BJP ಅವ್ರದ್ದೇ, ಮತ್ತು ಯಡಿಯೂರಪ್ಪ ಅವರು ಹಿಂದೆ ಮಾಡಿರ್ತಕ್ಕಂಥ ತಪ್ಪು ನಿರ್ಧಾರಗಳ ಮೇಲೆ, ಬೊಮ್ಮಾಯಿ ಅವ್ರು ತೊಗೊಂಡಿರ್ತಕ್ಕಂಥ ತಪ್ಪು ನಿರ್ಧಾರದ ಮೇಲೆ ಇವತ್ತು ಬಂದು ಸಂತ್ರಸ್ತಿಗೆ ಹಿಂಗೆ ಹಾಕಿರೋದು. ಪುಕ್ಷಟೆ ಭಾಷಣ ಮಾಡೋದನ್ನ ಬಿಡಬೇಕಾಗತ್ತೆ.
ನಿನ್ನೆ ಕೂಡ ಮತ್ತೆ ಒಂದು ಅಡಿಕೆ ಸಂಶೋಧನಾ ಕೇಂದ್ರದ ಬಗ್ಗೆ, ಅಡಿಕೆ ಬೆಳೆಗಾರರ ಕೇಂದ್ರ
ನೋಡಿ, ಅಡಿಕೆ ಬೆಳೆಗಾರರ ಸಮಸ್ಯೆ ಬಗ್ಗೆ ಅವತ್ತು ನೋಡಿದೆ, ರಾಘವೇಂದ್ರ ಅವ್ರದ್ದು ಭಾಷಣ ನಾನು ನೋಡಿದೆ. ಏನು ಶರಾವತಿ ಸಂತ್ರಸ್ತಕ್ಕೆ ಬದ್ಧವಾಗಿರ್ತೀವಿ ಬದ್ಧವಾಗಿರ್ತೀವಿ ಅಂತ. ನಿಮಗೆ 14-15 ವರ್ಷ ಬೇಕಾಗಿತ್ತ ನಿಮಗೆ ಬದ್ಧವಾಗಿರೋದಕ್ಕೆ? ಬಡವರು ಅಂಥವ್ರು ಮುಳುಗಿಸಿ ನಿಮ್ಮ ಮನೆ ಬೆಳಕು ಮಾಡಿ ಇವತ್ತು ಬಂದು ಅಡಿಕೆ ಬೆಳೆಗಾರರು ಇದ್ರೊಳಗೆ ರೀ ಕಾಗೋಡು ತಿಮ್ಮಪ್ಪಾಜಿ ಅಂಥವ್ರಿಂದ ಏನಾದ್ರು ಇರಲಿಲ್ಲ ಅಂದಿದ್ರೆ ಭೂಹಕ್ಕೆ ಸಿಗ್ತಿರ್ಲಿಲ್ಲ ನಿಮಗೆ. ಬಂಗಾರಪ್ಪಾಜಿಯವ್ರಂಥವ್ರು ಏನಾದ್ರು ಪುಕ್ಷಟೆ ಕರೆಂಟ್ ಕೊಡಲಿಲ್ಲ ಅಂದರೆ ನಿಮ್ಮ ತೋಟ ಹಸಿರಾಗ್ತಿರ್ಲಿಲ್ಲ. ಅಡಿಕೆ ಬೆಳೆಗಾರರಿಗೆ ಏನು ಗೊತ್ತಾ ಶಕ್ತಿ? ಫ್ರೀ ಕರೆಂಟು ಮೇಲೆ ಇವತ್ತು ನೀವು ಅಡಿಕೆ ಬೆಳೆಗಾರನ ಅಡಿಕೆ ಬೆಳೀತಾ ಇದ್ದೀರಿ. ಅಲ್ಲಿ ಬಂದು ಅವ್ರನ್ನ ಕರ್ಕೊಂಡು ಬಂದ್ಬಿಟ್ಟು ಏನು ಹೇಳಲಿಲ್ಲ, ಬೆಣ್ಣೆ ಹಚ್ಚಿ ತಾಪೆ ಮಾಡಿ ಅವರು ಕೂಡ ಸೆಂಟ್ರಲ್ ಗೌರ್ಮೆಂಟ್ನವರು ಆ ಮಾತನ್ನು ವಿಶ್ವಾಸ ಅಂತೇಳಿ ತಗೊಳ್ತೀನಿ. ಆದರೆ ಮಾತುಗಳು ಅದು BJP political ಮಾತುಗಳಿದ್ವೇ ಹೊರತು ಭರವಸೆಯ ಮಾತಂತೂ 100% ಇಲ್ಲ. ನಾವು ನಿಮ್ಮ ಸೇವಕ, ನಾವು ನಿಮ್ಮ ಸೇವಕ ಅಂದ್ಬಿಟ್ರೆ ಅಲ್ಲ, ಹೇಳಿ ಹೋಗಬೇಕು. 2014ರಲ್ಲಿ ನಾವು ಹೇಳಿದ್ವಿ ಸಂಶೋಧನೆ ಇದನ್ನು ಮಾಡ್ತೀವಿ ಅಂತ, ನಿಮ್ಮ ಕೈಯಲ್ಲಿರೋದು ನಾನು ತಗೊಬರ್ತೀನಿ ಅಂತ. ಇಲ್ಲಿ ಹೋಗ್ಬಿಟ್ಟು VISಲ್ಲಿ ಕೊಡೋದ್ರ ಬದಲು ಅಲ್ಲಿ ವೈಜಾಕಿಗೆ TDP ಅವ್ರು ನೋಡ್ಬಿಟ್ಟು ಕೊಟ್ಟು ಇಲ್ಲಿ ಬಂದು ಪುಕ್ಷಟೆ ಭಾಷಣ ಮಾಡೋದಕ್ಕೆ ಏನು ಪುಕ್ಷಟೆ ಜನರು ಸಿಗ್ತಾರಾ ನಿಮಗೆ?
ಅದಕ್ಕೆ ನಾನು ಹೇಳೋದು, ಶರಾವತಿನ ಬದ್ಧವಾಗಿರಿ, don't worry, we will do. ಅಡಿಕೆ ಬೆಳೆಗಾರರಿಗೂ ಕೂಡ ನಾನು ಅವತ್ತೇನಂದೆ, ನಾನು ಬಂಗಾರಪ್ಪಾಜಿಯವರು ಎಲ್ಲರನ್ನೂ ಕರ್ಕೊಂಡೋಗಿದ್ದರು. ಫ್ಲೈಟ್ ಟಿಕೆಟ್ ಮಾಡಿಸಿದವ್ರು ನಾನೇ ಅವತ್ತು. ಆಮೇಲೆ ಇದಕ್ಕೆ UPಗೆ ಕರ್ಕೊಂಡು ಹೋಗಿ UPಯಲ್ಲಿ ಹೇಳಿದ್ರು ಅವರು, ನೀವು ಲ್ಯಾಂಡ್ ಆಗಸ್ಟಿಗೆ ನೋಡಿ ಅಂತ. ಲ್ಯಾಂಡ್ ಆಗಸ್ಟಿಗೆ 14 ಆಗಿಲ್ಲ ಅಂತ ರೆಕಾರ್ಡ್ ತೊಗೊಂಬನ್ರಿ. ಅದು ಮತಕ್ಕೋಸ್ಕರ ಸುಳ್ಳು ಹೇಳೋದು, ಜಾತಿ ಧರ್ಮ ಮಾಡ್ಕೊಂಡು ಹಾಳು ಮಾಡಿ ಈ ದೇಶನ ಇಲ್ಲಿ ಬಂದ್ಬಿಟ್ಟು ಪುಕ್ಷಟೆ ಭಾಷಣ ಮಾಡಿ ಒಂದೇ ಸತಿ ಇದು ಮಾಡ್ತೀನಿ ಅಂತ. ನಾವು ಹೇಳೋದು ಯಾಕೆ ಇದನ್ನು ಹೇಳ್ತೀವಿ ಅಂದರೆ, ನಾನು ಕೂಡ ಹೋರಾಟ ಮಾಡಿ ಕಾಗೋಡು ತಿಮ್ಮಪ್ಪ ಅವ್ರಿಗೆ ಡಾಕ್ಟ್ರೇಟ್ ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ಯಾಕೆ ಇಲ್ಲಿ ಬಂದ್ವಿ? ತಳಗಡೆ ಕೂತರು ಮೇಲ್ಕ ನೋ ಅಂತ ನೋಡೋದೇ ಭಾಗ್ಯ ರೀ ನಮಗೆ. ನೋಡಿ ಎಂಥ ಭಾಗ್ಯ. ನಾನು ಡಿಸ್ಟ್ರಿಕ್ಟ್ ಸಚಿವನಾಗಿ ಇವತ್ತು ನಾವು ಅವ್ರ ಜೊತೇಲಿ ಫಸ್ಟ್ ಹೋರಾಟ ಅಂತ ಕಲ್ತಿದ್ದೆ ಅವ್ರ ಜೊತೆಗೆ. ನಮ್ಮ ತಂದೆಯವ್ರು ಹೇಳಿದರು ಹೋಗು ನೀನು ಅಂತ. ನಾನು ಇದನ್ನೆಲ್ಲ ನೋಡಿ ಇವತ್ತು ಹೊಟ್ಟೆ ತುಂಬ ತೃಪ್ತಿಯಾಗಿದೆ ಅಂತ ಅವ್ರಿಗೆ ಕೊಟ್ಟಿದ್ದಾರೆ. ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು.